ಬೋದಿಲೇರನ ಒಂದು ಕವಿತೆ, ಪಿ ಲಂಕೇಶರ ಅನುವಾದ, ಅತ್ಯಂತ ಉಲ್ಲಾಸದ ಆಕೆಗೆ. ನಿನ್ನ ಶಿರ, ನಿನ್ನ ಚಲನೆ, ನಿನ್ನ ನಡಿಗೆ ಎಲ್ಲ ಮೋಹಕ ಹೊಲದಂತಿವೆ. ಸ್ವಚ್ಛ ಆಕಾಶದಲ್ಲಿ ತಣ್ಣನೆಯ ಗಾಳಿಯ ಹಾಗೆ ನಗೆ ನಿನ್ನ ಮುಖದ ಮೇಲೆ ಲಾಸ್ಯವಾಡುತ್ತಿದೆ. ಬೇಸರದಿಂದ ಮುಖ ಸಿಂಡರಿಸಿಕೊಂಡ ದಾರಿಹೋಕ ನಿನ್ನ ಮೈ ಭುಜಕ್ಕೆ ಸೋಕಿದೊಡನೆ ನಿನ್ನ ದೇಹದಿಂದ ಉಕ್ಕುವ ಆರೋಗ್ಯದಿಂದ ಉತ್ಸಾಹಗೊಳ್ಳುತ್ತಾನೆ. ನಿನ್ನ ಮೈಯನ್ನು ಅಪ್ಪಿದ ಬಟ್ಟೆಯ ಮೇಲಿನ ಹೂಗಳು ನರ್ತಿಸುವ ಹೂಗುಚ್ಛಗಳನ್ನು ಕವಿಯ ಮನಸ್ಸಿಗೆ ತೋರುತ್ತವೆ. ಆ ಅಲೌಕಿಕ ಉಡುಪುಗಳು ನಿನ್ನ ಬಣ್ಣ ಬಣ್ಣದ ಹುಚ್ಚು ಮನಸ್ಸಿಗೆ ಸಾಕ್ಷಿಯಾಗಿ ನನಗೆ ಹುಚ್ಚು ಹಿಡಿಸುತ್ತಿವೆ. ಆದ್ದರಿಂದ ನಿನ್ನನ್ನು ಪ್ರೀತಿಸುವಷ್ಟೇ ದ್ವೇಷಿಸುತ್ತೇನೆ ನಾನು. ನನ್ನ ಜಡದೇಹವನ್ನು ನಾನು ಕೆಲವೊಮ್ಮೆ ಸುಂದರ ತೋಟದ ನಡುವೆ ಎಳೆದುಕೊಂಡು ಹೋಗುವಾಗ ಅಲ್ಲಿನ ಸೂರ್ಯಪ್ರಕಾಶ ನನ್ನ ಚೇತನವನ್ನು ವ್ಯಂಗ್ಯದಂತೆ ಹೇಗೆ ಸೆಳೀತೆಂದರೆ, ತೋಟದ ವಸಂತಕಾಲ ಮತ್ತು ಶ್ರೀಮಂತ ಹಸಿರು ಹೇಗೆ ಅಣಕಿಸಿತೆಂದರೆ, ಪ್ರಕೃತಿಯ ಭಂಡತನವನ್ನು ದ್ವೇಷಿಸಿ ಶಿಕ್ಷೆಗೆ ಗುರಿಪಡಿಸಿದ್ದೇನೆ. ಹಾಗೆಯೇ ಒಂದಾನೊಂದು ರಾತ್ರಿ ನನ್ನ ಕಾಮ ಕೆರಳಿದ ಘಳಿಗೆ ಕಳ್ಳನ ಹಾಗೆ ಮೆಲ್ಲಗೆ ನಿನ್ನ ದೇಹದ ಸಿರಿವಂತಿಕೆಯತ್ತ ಸದ್ದಿಲ್ಲದೆ ತೆವಳಿ ನಿನ್ನ ದೇಹದ ಅನರ್ಘ್ಯ ಮಾಂಸಖಂಡವನ್ನು ದಂಡಿಸಬೇಕು. ನಿನ್ನ ಮೊಲೆಗಳನ್ನು ಹಿಂಡಿ ಹಣ್ಣಾಗಿಸಬೇಕು. ಚಕಿತಗೊಂಡ ನಿನ್ನಲ್ಲಿ ಆಳವಾದ ಗಾಯವನ್ನು ಮಾಡಬೇಕು. ಆಹಾ, ಅಶ್ವತೋತ್ಕಟತೆಯಿಂದ ನನ್ನನ್ನು ಕುರುಡನನ್ನಾಗಿಸುವ ನಿನ್ನ ಶುಭ್ರ ತುಟಿಗಳಲ್ಲಿ ನನ್ನ ವಿಷವನ್ನು ಹಾಕಬೇಕು. ನನ್ನ ತಂಗಿ, ನಮಸ್ಕಾರ.